ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನಾನು ಅಷ್ಟೇ ಇವಾಗ ತುಂಬಾ ಚೆನ್ನಾಗಿದ್ದೀನಿ. ಯಾಕೆ ಅಂದರೆ ಕೆಲವೊಂದು ಮನೆಯಲ್ಲಿ ಮಾಡತಕ್ಕಂತಹ ಪೂಜೆಗಳಾಗಿರಲಿ, ವ್ರತಗಳಾಗಿರಲಿ ನಮ್ಮನ್ನು ಎಷ್ಟು ಕಾಪಾಡುತ್ತೆ ಅನ್ನೋಕ್ಕೆ ನಾನೇ ಸಾಕ್ಷಿ. ಸೊ ಕಳೆದ ಒಂದು ವಾರದಿಂದ ನನ್ನ ವ್ರತಗಳು, ನನ್ನ ಪೂಜೆಗಳು ಸರೇ ಸಾಮಾನ್ಯ ನಡೀತಾನೆ ಇದೆ ನಡೀತಾನೆ ಇದೆ. ಸೊ ಇನ್ನೂ ಎಷ್ಟು ದಿನ ಆಗುತ್ತೋ ನಡೆಯೋಕ್ಕೆ ಅಂತ ಅಂದ್ಕೊಂಡಿದ್ದೆ. ಅದರ ರಾಯರ ಕೃಪೆ, ನಾನು ಆರಾಧನೆ ಮಾಡ್ತಾ ಇರುವಂತಹ ಶ್ರೀಕೃಷ್ಣ ಪರಮಾತ್ಮನ ಕೃಪೆ, ಶ್ರೀ ಮಹಾಲಕ್ಷ್ಮಿಯ ಕೃಪೆ, ಶ್ರೀಮನ್ನಾರಾಯಣನ ಕೃಪೆ ನನ್ನ ಮೇಲೆ ಸದಾ ಇರುತ್ತೆ. ಸೊ ಎರಡೇ ದಿನಕ್ಕೆ ನನ್ನನ್ನು ಎದ್ದು ಓಡಾಡೋಷ್ಟು ಚೆನ್ನಾಗಿ ಮಾಡಿದ್ದಾರೆ ಭಗವಂತ. ಸೊ ನಾವು ಹೇಳ್ತೀವಲ್ಲ, ನಾವು ಮಾಡುವಂಥ ಒಂದು ಪೂಜೆ, ನಾವು ಮಾಡುವಂತಹ ಒಂದೇ ಒಂದು ಹೂವು ಸಮರ್ಪಣೆ ಮಾಡಿ ದೇವರೇ ಕಾಪಾಡಪ್ಪ ಅಂತ ಕೇಳ್ಕೊಂಡ್ರೆ ಸಾಕು, ಭಗವಂತ ನಮ್ಮ ಹಿಂದೆ ಓಡ್ ಬರ್ತಾನೆ. ಸೊ ಬನ್ನಿ ಹಾಗಿದ್ರೆ ಇವತ್ತು ವಂಡರ್ಫುಲ್ ವೀಡಿಯೋ ಇರುತ್ತೆ. ಸೊ ತಡ ಮಾಡದೆ ವ್ಲಾಗನ್ನು ಶುರು ಮಾಡೋಣ. ಸೊ ದಯವಿಟ್ಟು ಯಾರಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ, ಹಾಗೆಯೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಂಡರ್ಫುಲ್ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾಗರ ಪಂಚಮಿ. ಸೊ ಎಲ್ರಿಗೂ, ಸಮಸ್ತ ನಾಡಿನ ಜನತೆಗೆ, ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ನೀವೆಲ್ಲರೂ ನಾಗರ ಪಂಚಮಿ ಹಬ್ಬನ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನಾನಂತೂ ಹೋಗಿ ಪೂಜೆ ಎಲ್ಲ ಮಾಡ್ಕೊಂಡು ಬಂದ ಮೇಲೆ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಪೂಜೆ ಎಲ್ಲ ಹೇಗಾಯಿತು ಅಂತ ಹೇಳಿ ವ್ಲಾಗನ್ನು ರೆಕಾರ್ಡ್ ಮಾಡಿದ್ದೀನಿ, ಹೋಗಿ ನೋಡ್ಕೊಂಡು ಬನ್ನಿ. ಹಾಗೆಯೇ ಮತ್ತೊಮ್ಮೆ ನಮ್ಮ ವೀವರ್ಸ್ ನಿಮ್ಮೆಲ್ರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಆ ಸುಬ್ರಹ್ಮಣ್ಯ ಸ್ವಾಮಿಯ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲಿ, ನೀವು ಮಾಡುವಂತಹ ಎಲ್ಲ ಕಾರ್ಯಗಳು ಒಳ್ಳೆಯದಾಗಲಿ ಅಂತ ಮನಸ್ಪೂರ್ವಕವಾಗಿ ಕೇಳ್ಕೊತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. Welcome. ತುಂಬ ಜನ ಕೇಳ್ತಿರ್ತೀರಲ್ವ ಯಾವ ಎಣ್ಣೆ ನೀವು ಯೂಸ್ ಮಾಡೋದು ಅಂತ ಹೇಳಿ. ಇವತ್ತು ಪೂಜೆ ಮಾಡ್ತಾ ಇದ್ದೀನಿ. ದೀಪಕ್ಕೆ ಎಣ್ಣೆ ಹಾಕಬೇಕಾದ್ರೆ ಹಾಗೆ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ನಾನು ಯೂಸ್ ಮಾಡೋದು ದೀಪಮ್ ಆಯಿಲ್. ಇದರಲ್ಲಿ ಬರುವಂತಹ ಆ ಫ್ರೇಗ್ರೆನ್ಸ್ ಇದೆಯಲ್ಲ, ನಮಗೆ ಇನ್ನೂ ದೈವಿಕ ಶಕ್ತಿಯನ್ನು ಜಾಸ್ತಿ ಮಾಡಿದೆ ಅಂತ ಅನಿಸುತ್ತೆ. ತುಂಬಾ ಚೆನ್ನಾಗಿರುತ್ತೆ ಸ್ಮೆಲ್ ಮಾತ್ರ. ಸೊ ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ಇವತ್ತು ಮಂಗಳವಾರ ಆಗಿರೋದ್ರಿಂದ ರಾಹು ಗುಳಿ ಕಾಲ ಬೇರೆ ಇದೆ, ಒಂಬತ್ತು ಗಂಟೆಯಿಂದ ಹತ್ತುವರೆ. ಸೊ ಅಷ್ಟೊತ್ತಿಗೆ ಹೋಗಿ ಮಾಡ್ಕೊಂಡು ಬರಬೇಕಿತ್ತು, ಆದರೆ ಸ್ವಲ್ಪ ಲೇಟ್ ಆಗೋಯ್ತು. ಸೊ ಪೂಜೆ ಮಾಡ್ತಾ ಮಾಡ್ತಾ ಹಾಗೆ ವ್ಲಾಗ್ ಮಾಡಬೇಕಲ್ವಾ.
ಸೊ ನಮ್ಮ ಕಡೆ ಅಂತೂ ವರಮಹಾಲಕ್ಷ್ಮಿ ಹಬ್ಬ ಇನ್ನೂ ಒಂದು ವಾರ ಇದೆ. ಆಲ್ರೆಡಿ ಹೂವಿನ ರೇಟು ತುಂಬಾ ಕಾಸ್ಟ್ಲಿ ಆಗಿಬಿಟ್ಟಿದೆ. ನಿಮ್ಮ ಕಡೆ ಎಲ್ಲ ಹೇಗೆ ಹೂವಿನ ರೇಟ್ ಕಡಿಮೆ ಇದೆಯಾ ಜಾಸ್ತಿ ಇದೆಯಾ ಕಮೆಂಟ್ ಮಾಡಿ, ಓಕೆನಾ? ಸೊ ಬನ್ನಿ ಪೂಜೆಗೆ ರೆಡಿ ಮಾಡೋಣ. ಇವತ್ತು ಸೇವಂತಿಗೆ ಹೂವು ಸಿಗಲೇ ಇಲ್ಲ, ಅದಕ್ಕೇ ರೋಸ್ ಹೂವು ತೊಗೊಂಡು ಬಂದೆ. ಸೊ ಇದು ಅಷ್ಟೇ ಕೆ ಜಿ ಇನ್ನೂರು ರೂಪಾಯಿ. ಒಬ್ಬ ಎಲ್ಲ ಕಾಸ್ಟ್ಲಿ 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 ದುನಿಯಾ ಅಲ್ವಾ? ಈ ಕಾಸ್ಟ್ಲಿ ದುನಿಯಾದಲ್ಲಿ ನಮ್ಮಂಥ ಮಧ್ಯವರ್ತಿಗಳ ಜೀವನ ಎಷ್ಟು ಕಷ್ಟ. ನೀವೆಲ್ಲ ನಾಗರಿ ಪಂ ನಾಗಪಂಚಮಿ ಹಬ್ಬನ ಮಾಡಿದ್ರಾ? ಹುತ್ತಕ್ಕೆ ಪೂಜೆ ಮಾಡಿಕೊಂಡು ಬಂದ್ರಾ? ಕಮೆಂಟ್ ಮಾಡಿ. ಅಂದರೆ ನನಗೆ ಈ ನಾಗರ ಪಂಚಮಿ ಅಂತಂದರೆ ಒಂಥರ ವಿಶೇಷ. ಯಾಕೆ ಏನು ತಿಳ್ಕೊಬೇಕಂದ್ರೆ ಕೊನೆವರೆಗೂ ವಿಡಿಯೋ ನೋಡಲೇಬೇಕು, ಓಕೆನಾ? ವಿಶೇಷದಲ್ಲಿ ವಿಶೇಷ ಅಂತಲೇ ಹೇಳ್ಬೋದು ಈ ಹಬ್ಬ ನನಗೆ. ಅದನ್ನು ಕೇಳಿದ್ರೆ ಕೆಲವೊಬ್ಬರಿಗೆ ಅದು ಇನ್ಸ್ಪಿರೇಷನ್ ಅಂತ ಅನ್ನಿಸ್ಬೋದು, ಇನ್ನು ಕೆಲವ್ರಿಗೆ ಓ ಯಾರು ನೋಡದೇ ಇರೋದಾ ಅಂತ ಅನ್ನಿಸ್ಬೋದು. ಎಲ್ರಿಗೂ ಒಂದೇ ಥರ ಯೋಚನೆ ಮಾಡಬೇಕು, ಒಂದೇ ಥರನೇ ಥಿಂಕ್ ಮಾಡಬೇಕು ಅನ್ನೋದು ತುಂಬ ದೊಡ್ಡ ತಪ್ಪಾಗತ್ತೆ. ಸೊ ಅವ್ರವ್ರಿಗೆ ಹೆಂಗೆ ಬರುತ್ತೋ ಹಂಗಂಗೆ ಥಿಂಕ್ ಮಾಡ್ತಾರೆ ಅಲ್ವಾ? ಸೊ ಈಗ ದೀಪ ಹಚ್ಚಿ ಪೂಜೆನ ಮಾಡೋಣ.
ಸೊ ನೋಡಿದ್ರಲ್ಲ, ಪೂಜೆಗೆಲ್ಲ ರೆಡಿ ಮಾಡಿದ್ದಾಯಿತು. ಈಗ ಮನೇಲೂ ದೀಪ ಎಲ್ಲ ಹಚ್ಚಿ ಪೂಜೆ ಎಲ್ಲ ಆಯಿತು. ಈಗ ಹುತ್ತದ ಹತ್ರ ಹೋಗಿ ಹುತ್ತಕ್ಕೆ ಹಾಲೆರೆದು ಪೂಜೆನ ಮಾಡಿ ಬರಬೇಕು. ಸೊ ಇವತ್ತು ಮಂಗಳವಾರ ಆಗಿದ್ದರಿಂದ ಯಮಗಂಟ ಕಾಲ, ಗುಳಿಕಾಲ ಎಲ್ಲನೂ ನೋಡಿಕೊಂಡೇ ಹೋಗಬೇಕು. ಮಂಗಳವಾರ ಶುಕ್ರವಾರ ನಾವು ಎಲ್ಲಾದರೂ ದೇವಸ್ಥಾನಕ್ಕೆ ಅಥವಾ ಪೂಜೆಗೆ ಹೋಗ್ತೀವಿ ಅಂತ ಅಂದರೆ. ಆ್ಯಂಡ್ ಇವತ್ತು ಒಂಬತ್ತು ಗಂಟೆಯಿಂದ ಹತ್ತುವರೆವರೆಗೂ ಟೈಮ್ ಸರಿ ಇರಲಿಲ್ಲ. ಸೊ ಒಂಬತ್ತು ಗಂಟೆ ಒಳಗಡೆ ಹೋಗಬೇಕಿತ್ತು. ಬಟ್ ಎಲ್ಲ ಕೆಲಸ ಮಾಡಿ ಪರ್ಯಂತ ಹೋಗೋದೇ ಒಂದು ಸೆವೆನ್ ಫಾರ್ಟಿ ಫೈವ್ ಆಗುತ್ತೆ. ಸೊ ಅವ್ನು ಹೋದ್ಮೇಲೆ ನಾನು ಸ್ವಲ್ಪ ಮನೆ ಕೆಲಸ ಎಲ್ಲ ಮಾಡಿ ರೆಡಿ ಆಗೋಕ್ಕೇ ಲೇಟ್ ಆಯಿತು. ಸೊ ಅದಕ್ಕೆ ಅಂತ ಹೇಳಿ ನಾವು ಟೆನ್ ತರ್ಟಿ ಮೇಲೆ ಹೋಗೋಣ ಅಂತ ಹೇಳಿ ಅಂದ್ಕೊಂಡು ಹೊರಟ್ವಿ. ಸೊ ಸಿಂಪಲ್ಲಾಗಿ ಇವತ್ತಂತೂ ಹೂವಿನ ರೇಟ್ ಇನ್ನೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇನ್ನೂ ಒಂದು ವಾರ ಇದೆ. ಅಂದರೆ ಈ ಶುಕ್ರವಾರ ಬಿಟ್ಟು ನೆಕ್ಸ್ಟ್ ಶುಕ್ರವಾರ ಹಬ್ಬ ಇರೋದು. ಸೊ ಇನ್ನೂ ಒಂದು ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಇದೆ. ಬಟ್ ಈಗಲೇ ಹೂವು ತುಂಬ ದುಬಾರಿ ಆಗಿದೆ. ನಮ್ಮ ಸೈಡ್ ಹಳ್ಳಿಲೇ ರೋಸು ಆಗಲಿ, ಸೇವಂತಿಗೆ ಹೂವಾಗಲಿ ಇವೆಲ್ಲನೂ ಟೂ ಫಿಫ್ಟಿ ಟೂ ಹಂಡ್ರೆಡ್ ಇಶ್ ಈ ಥರ ಇದೆ. ನಿಮ್ಮ ಕಡೆ ಎಲ್ಲ ಹೂವಿನ ರೇಟ್ ಹೇಗಿದೆ ಅನ್ನೋದನ್ನು ಕಮೆಂಟ್ ಮಾಡಿ. ಆ್ಯಂಡ್ ಈಗ ಪೂಜೆಗೆ ಏನೇನೆಲ್ಲ ತೊಗೊಂಡಿದ್ದೀನಿ ಅಂತಲೂ ತೋರಿಸ್ತಾ ಇದ್ದೀನಿ. ಬೈ ಚಾನ್ಸ್ ನೀವು ಯಾರಾದರೂ ಮಾಡಲಿಲ್ಲ ಅಂದರೆ ನೆಕ್ಸ್ಟ್ ಭಾನುವಾರನೂ ಸಹ ಈ ಒಂದು ಪೂಜೆಯನ್ನು ನೀವು ಮಾಡಬಹುದು ಆರಾಮಾಗಿ. ಸೊ ಏನೆಲ್ಲ ತೊಗೊಂಡಿದ್ದೀನಿ ಅಂತ ಹೇಳಿ ನೀವು ನೋಡ್ತಾ ಇದ್ದೀರಲ್ವಾ, ಇದೆಲ್ಲನೂ ತೊಗೊಂಡು ಈಗ ಪೂಜೆಗೆ ಹೊರಟಿದ್ದೀವಿ.
పోసిడి నీళ్ళు. ఏయ్ బాయ్ ఇక్కడ ఏం చేసేది డాకాది ఏం చేసే దారం సుత్తిడి దారం సుత్తు భాగ్య దారం సుత్తి శాంపు సామాన్ కడలు మా కుక్కను వస్తాను.
ಇವತ್ತು ಪೂಜೆಗೆ ಅಂತ ಹೇಳಿ ನಾನು ಮತ್ತು ಅಕ್ಕ ಇಬ್ಬರೇ ಹೋದ್ವಿ. ಯಾಕೆ ಅಂತಂದರೆ ನಮ್ಮ ಮನೆಯವರು ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಅವರೂ ಬೇಗನೆ ಹೊರಟ್ರು. ಸೊ ಅದಕ್ಕೆ ಇನ್ನು ಒಬ್ಬಳೇ ಹೋಗೋಕ್ಕೆ, ನಾವು ಈ ಥರ ಎಲ್ಲಾದರೂ ಹೋಗ್ತೀವಿ ಅಂತಂದರೆ ಒಬ್ಬೊಬ್ಬರೇ ಹೋಗಲ್ಲ ಫ್ರೆಂಡ್ಸ್. ಯಾಕಂದರೆ ನಾವು ಹಳ್ಳೀಲಿರೋದು. ಹಳ್ಳೀಲಿ ಒಂದು ಅಡ್ವಾಂಟೇಜ್ ಏನಂತಂದರೆ ಎಲ್ಲಾದರೂ ಹೋಗಬೇಕು ಬರಬೇಕು ಅಂದರೆ ಯಾರಾದರೂ ಒಬ್ರ ಜೊತೆಗೆ ಸಿಕ್ಕೇ ಸಿಗ್ತಾರೆ. ಸೊ ಅದೊಂಥರ ಪ್ಲಸ್ ಅಂತ ಹೇಳ್ಬೋದು. ಅದೇ ನಾವು ಸಿಟೀಲಿ ಇದ್ದೀವಿ ಅಂತ ಹೇಳಿ ಪಕ್ಕದ ಮನೇಲಿ ಏನಾಗ್ತಾಯಿದೆ ಅನ್ನೋ ಒಂದು ಪರಿಜ್ಞಾನವೂ ಇರೋದಿಲ್ಲ. ಏನೋ ಅವ್ರ ಪಾಡಿಗವ್ರು ಏನೋ ಮಾಡ್ಕೊಳ್ಳಿ, ನಮ್ಗೆ ಯಾಕೆ ಅನ್ನೋ ಥರನೇ ಬಿಹೇವ್ ಮಾಡ್ತಾರೆ. ಬಟ್ ನಮ್ಮಂಥ ಹಳ್ಳಿಗಳಲ್ಲಿ ಹೇಗೆ ಅಂತಂದರೆ ಕಷ್ಟನೋ ಸುಖನೋ ಬಾಯಿ ಮಾತಿಗಾದರೂ ಬಂದು ಜನ ಹೇಗಿದ್ದೀರಾ ಅಂತ ಮಾತಾಡಿಸ್ತಾರೆ. ಸೊ ಇದೇ ನಮ್ಮ ಹಳ್ಳಿಯ ಒಂದು ಹೆಮ್ಮೆ ಅಂತಲೇ ಹೇಳ್ಬೋದು. ಸೊ ನಾವು ಹಳ್ಳಿಯವರು ಅಂತ ಅಂದಮೇಲೆ ಪ್ರೀತಿ ಎಷ್ಟು ಕೊಡ್ತೀವೋ ಅಷ್ಟೇ ನಮ್ಮ ಮೇ ನಮ್ಮ ಸುದ್ದಿಗೆ ಬಂದರೆ ಅದರಷ್ಟು ಡಬ್ಬಲಷ್ಟು ನಾವು ತೆಗೆಯೋದು ಗೊತ್ತು ನಮಗೆ. ಸೊ ಎಷ್ಟು ಮನಸ್ಸಲ್ಲಿ ಮುಗ್ಧರಾಗಿರ್ತೀವೋ, ಎಷ್ಟು ನಿಲ್ ನಿಷ್ಕಲ್ಮಶ ಪ್ರೀತಿಯನ್ನು ಕೊಡ್ತೀವೋ ಅಷ್ಟೇ ನಾವು ತುಂಬ ರಫಾಗೂ ಇರ್ತೀವಿ. ನಮ್ಮ ಸುದ್ದಿಗೆ ಬಂದರೆ ಮಾತ್ರ ಬಿಡೋ ಮಾತೇ ಇಲ್ಲ. ಸೊ ಈ ಒಂದು ಪೂಜೆಯನ್ನು ನಾನು ಮದುವೆಯಾಗಿ ಬಂದಾಗಿಂದ ಪ್ರತಿ ವರ್ಷವೂ ನಾನು ಈ ಪೂಜೆ ಮಾಡ್ತೀನಿ.
ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೂ ಒಂದು ಎರಡು ಮೂರು ಸತಿ ನಾನು ವಿಡಿಯೋನು ಮಾಡಿದ್ದೀನಿ ಆ್ಯಂಡ್ ಲೈವಲ್ಲೂ ಸಹ ಲೈವ್ ಬಂದಿದ್ದೀನಿ ಅವತ್ತಿನ ದಿನ. ಸೊ ಯಾರಾದರೂ ನೋಡಲಿಲ್ಲ ಅಂದರೆ ನೋಡಿ. ಪ್ರತಿ ವರ್ಷನೂ ನಾನು ವಿಡಿಯೋ ಮಾಡಿ ಶೇರ್ ಮಾಡಿದಾಗ ಸೇಮ್ ಇದೇ ಹುತ್ತನೇ ನಾನು ಪ್ರತಿ ವರ್ಷವೂ ಪೂಜೆ ಮಾಡೋದು. ಬಟ್ ಈ ವರ್ಷ ನೀವು ಆ ವರ್ಷದ್ದು ಈ ವರ್ಷದ್ದು ಕಂಪ್ಯಾರಿಸನ್ ಮಾಡಿದ್ರೆ ಹುತ್ತ ಎಷ್ಟು ಸಣ್ಣ ಆಗಿದೆ ಅಲ್ವಾ? ನೀವು ಅನ್ಕೋಬೋದು ಏನಪ್ಪ ಹುತ್ತ ಸಣ್ಣಗಾಗತ್ತಾ ಅಂತ. <laughs> ಆದರೆ ಹುತ್ತ ಸಣ್ಣಗಾಗಲಿಲ್ಲ. ಇಲ್ಲಿ ಸ್ವಲ್ಪ ಡೆಮಾಲಿಷ್ ಮಾಡಿ ಸ್ವಲ್ಪ ಮಟ್ಟ ಎಲ್ಲ ಮಾಡಿದ್ದಾರೆ, ಅಂದರೆ ಮಣ್ಣೆಲ್ಲ ಹಾಕಿ. ಸೊ ಅದಕ್ಕೆ ಹುತ್ತನ ಸ್ವಲ್ಪ ಮಣ್ಣು ಹಾಕಿ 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 ಏನಾಗಿದೆ, ಹುತ್ತ ಒಳಗಡೆ ಹೋಗಿದೆ, ಮಣ್ಣು ಹೈಟ್ ಸ್ವಲ್ಪ ಜಾಸ್ತಿ ಆಗಿದೆ, ಇಷ್ಟೇ ಆಗಿರೋದು. ಸೊ ನನಗೆ ಲಾಸ್ಟ್ ಇಯರ್ ಹೋಗಿದ್ದಿದ್ದು. ಆಮೇಲೆ ಕಾರ್ತಿಕ ಮಾಸದಲ್ಲೂ ನಾವು ಇದೊಂದು ದೇವಸ್ಥಾನಕ್ಕೆ ಹೋಗ್ತೀವಿ ಪೂಜೆ ಮಾಡ್ಕೊಬರೋಕ್ಕೆ. ಬಟ್ ಆಗನೂ ಚೆನ್ನಾಗಿತ್ತು, ಹುತ್ತ ಮೇಲೇ ಇತ್ತು, ಮಣ್ಣೆಲ್ಲ ಹಾಕಿರಲಿಲ್ಲ. ಬಟ್ ಈ ಸತಿ ಪೂಜೆಗೆ ಹೋದಾಗ ನಮಗೇನೆ ಶಾಕ್ ಆಗಿಬಿಡ್ತು, ಇದೇನಪ್ಪ ಹುತ್ತ ಎಲ್ಲ ಹಿಂಗಾಗಿದೆ ಅಂತ. ಆಮೇಲೆ ನೋಡಿದ್ರೆ ಗೊತ್ತಾಯ್ತು. ನಿಮಗೆ ಗೊತ್ತಾಗ್ತಾ ಇದೆಯಾ, ಅಲ್ಲಿ ರೋಡ್ಗೂ ಮತ್ತು ಇಲ್ಲಿ ಬೀಡ್ಗೂ ಸಮ ಆಗಿದೆ. ಸೊ ಫಸ್ಟ್ ಹಂಗಿರಲಿಲ್ಲ, ಇದು ಹಳ್ಳ ಇತ್ತು, ರೋಡ್ ಸ್ವಲ್ಪ ಹೈಟಲ್ಲಿತ್ತು. ನೀಟಾಗಿ ಇಲ್ಲೆಲ್ಲ ಮಣ್ಣೆಲ್ಲ ಹಾಕಿ ಡೆಮೊ ಅಂದರೆ ಮಟ್ಟ ಮಾರಿರೋದಕ್ಕೆ ಸ್ವಲ್ಪ ಹುತ್ತ ಒಳಗಡೆ ಹೋದಂಗೆ ಅನ್ನಿಸ್ತಾ ಇದೆ ಅಷ್ಟೇನೆ. ಬಟ್ ನಮ್ಮೂರಲ್ಲಿ ಹುತ್ತ ಅಂತ ಅಂದರೆ ಒಂದು ನಾಲ್ಕರಿಂದ ಐದಿದೆ. ಬಟ್ ನಮಗೆ ಹೋಗಿ ಬರೋಕ್ಕೆ ಹತ್ರ ಆಗೋದು, ನಡ್ಕೊಂಡು ಹೋಗ್ಬೇಕಾದವಲ್ವಾ. ಸೊ ಇದೇನೇ ವರ್ಷ ವರ್ಷವೂ ನಾವು ಇಲ್ಲೇ ಬಂದು ಪೂಜೆ ಮಾಡ್ಕೊಬರ್ತೀವಿ. ಸೊ ಯಾರೆಲ್ಲ ನಾಗರ ಪಂಚಮಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ರಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆಮೇಲೆ ರೀಸೆಂಟಾಗಿ ಒಬ್ಳು ಮಹಾತಾಯಿ ಕಮೆಂಟ್ ಮಾಡಿದ್ಲು ಭೀಮನ ಅಮಾವಾಸ್ಯೆ ಪೂಜೆಯ ವಿಡಿಯೋ ಹಾಕಿದ್ದಕ್ಕೆ, ಹಳ್ಳಿ ಕಡೆ ಎಲ್ಲ ಇದೆಲ್ಲ ಮಾಡ್ತಾರಾ ಅಂತ ಒಂಥರ ಕಮೆಂಟ್ ಮಾಡಿದರು. ಹಳ್ಳಿ ಕಡೆನೇ ಎಕ್ಸ್ಪೆಷಲಿ ಹೇಳಬೇಕು ಅಂತಂದರೆ ನಮ್ಮಂಥ ಹಳ್ಳಿಗಳಲ್ಲಿ ಹಬ್ಬ ಒಂದು ಆಚರಣೆ ಅನ್ನೋದು ಇವತ್ತಿನವರೆಗೂ ಜೀವಂತವಾಗಿದೆ. ಅರ್ಥ ಆಯ್ತಾ? ಹಳ್ಳಿಯವರು ಸುದ್ದಿ ಮಾತಾಡೋಕ್ಕೂ ಮುಂಚೆ ಯೋಚನೆ ಮಾಡಿ ಮಾತಾಡಿ. ಸೊ ಹಳ್ಳಿಗಳೇ ಇಲ್ಲ ಅಂತಂದರೆ ಸಿಟಿಗಳು ಇವಾಗೆಲ್ಲನೂ ಸಿಟಿಗಳನ್ನು ಬಿಟ್ಟು ರೆಸಾರ್ಟ್ಗಳಂತೆ ಮತ್ತು ಫಾರ್ಮ್ ಹೌಸ್ಗಳೆಲ್ಲ ಎಲ್ಲಿ ಮಾಡ್ಕೋತಾ ಇದ್ದಾರೆ? ಹಳ್ಳೀಲಿ ಬಂದು ಮಾಡ್ಕೋತಾ ಇದ್ದಾರೆ. ಯಾಕೆ ಅಂದರೆ ಹಳ್ಳೀಲಿ ಅಷ್ಟು ನೆಮ್ಮದಿ ವಾತಾವರಣ ಇರುತ್ತೆ, ಯಾರದೇ ಒಂದು ಡಿಸ್ಟರ್ಬೆನ್ಸ್ ಇರೋದಿಲ್ಲ. ಸಿಟಿ ಥರ ಯಾವಾಗಲೂ ಏನಂತೀವಿ ನಾಯ್ಸ್ ಪೊಲ್ಯೂಷನ್ ಅದೆಲ್ಲ ಏನೂ ಇರೋದಿಲ್ಲ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ನಿಮಗೆ? ನನ್ನ ವಿಡಿಯೋಗಳಲ್ಲಿ ನೋಡಿರ್ತೀರ, ನ್ಯಾಚುರಲಾಗಿ ನಾನು ಹಾಗೆ ಹಾಕಿದಾಗ ನಮ್ಮ ಮನೆ ಅಕ್ಕಪಕ್ಕ ಎಷ್ಟು ಬರ್ಡ್ಸ್ ಸೌಂಡ್ ಕೇಳಿಸುತ್ತೆ, ಅದೊಂದು ಮನ್ಸಿಗೆ ರಿಲ್ಯಾಕ್ಸೇಷನ್ ಅಂತ ಅನಿಸುತ್ತೆ ಗೊತ್ತಾ? ಅಂಥದ್ದು ಆ ಮಹಾತಾಯಿ ಹಾಗಂತ ಕಮೆಂಟ್ ಮಾಡ್ತಾಳೆ, ಹಳ್ಳಿ ಕಡೆ ನಾವು ಹಬ್ಬ ಮಾಡಲ್ವಂತೆ, ಭೀಮನ ಅಮಾವಾಸ್ಯೆ ಮಾಡಲ್ವಂತೆ, ನಾಗರ ಪಂಚಮಿ ಮಾಡಲ್ವಂತೆ. ಅಂದರೆ ಭೀಮನ ಅಮಾವಾಸ್ಯೆ ಬಗ್ಗೆ ಹೇಳಿದರು, ಇವಾಗ ನಾಗರ ಪಂಚಮಿ ವಿಡಿಯೋ ಹಾಕಿದ್ದೀನಿ, ಇದಕ್ಕೂ ಕಮೆಂಟ್ ಮಾಡ್ತಾಳೆ ಮೇ ಬಿ ಬಂದು. ಬಟ್ ಒಂದು ಮಾತು ಹೇಳ್ತೀನಿ, ಸಿಟಿಲಿ ಇದರ ಆಚರಣೆ ಎಷ್ಟಿದೆಯೋ ಇಲ್ಲೋ ಗೊತ್ತಿಲ್ಲ, ಬಟ್ ನಮ್ಮ ಹಳ್ಳಿಗಳಲ್ಲಿ ಇವತ್ತಿನವರೆಗೂ ಸಂಪ್ರದಾಯಗಳು ಶಾಸ್ತ್ರಗಳು ಅಂತ ಬಂದಾಗ ಹಳ್ಳಿಗಳಲ್ಲಿ ವರ್ಷಕ್ಕೊಮ್ಮೆ ಪೂಜೆಗಳಾಗಿರ್ಬಹುದು. ಆಮೇಲೆ ನಮ್ಮ ಕಡೆ ವನದೇವರು ಅಂತ ಹೇಳಿ ದೇವರಿಗೆ ಒಂದು ಕುರಿ ಒಡೆದು ಆ ಥರನೂ ಪೂಜೆ ಮಾಡ್ತೀವಿ. ಸೊ ಎಲ್ಲ ಹಬ್ಬಗಳು ಒಂದು ಸೆಲೆಬ್ರೇಟ್ ಆಗ್ತಾ ಇದೆ. ಕಾಲ ಕಾಲಕ್ಕೆ ತಕ್ಕ ಹಬ್ಬಗಳು ಕಾಲ ಕಾಲಕ್ಕೆ ತಕ್ಕಂತೆ ನಡ್ಕೋತಾ ಇದ್ದೀವಿ ಅಂತಂದರೆ ಅದು ಹಳ್ಳಿಯವರೇ ಆಗಿರ್ತಾರೆ. ಸೊ ನಮ್ಮಲ್ಲಿ ಇವಾಗ ವಿಡಿಯೋ ನೋಡೋರು ಯಾರಾದರೂ ಹಳ್ಳಿಯವ್ರು ಇದ್ದರೆ ಕಮೆಂಟ್ ಮಾಡಿ, ಕಮೆಂಟ್ ಮಾಡಿದವ್ರಿಗೆ. ಸೊ ಪೂಜೆ ಮಾಡ್ತಾ ಇರಬೇಕಾದ್ರೇ ಪಾಪ ಇನ್ನೂ ಇಬ್ಬರು ಬಂದರು. ಸೊ ಕಾಯ್ಕೊಂಡು ಒಬ್ಬರು ಪೂಜೆ ಮಾಡೋವರೆಗೂ ಇರ್ತೀವಿ ಅಂತಂದರೆ ತುಂಬ ಲೇಟ್ ಆಗುತ್ತೆ. ಸೊ ಅದಕ್ಕೇ ಒಬ್ಬರಾದ್ಮೇಲೆ ಒಬ್ಬರು ಒಬ್ಬರಾದ್ಮೇಲೆ ಒಬ್ಬರು ಪೂಜೆ ಮಾಡ್ಕೋತಾ ಇರ್ತೀವಿ. ಇವತ್ತು ಮಂಗಳವಾರ ಆಗಿದ್ದರಿಂದ ಆಗಲೇ ಹೇಳ್ದಾಗೇ ರಾಹುಕಾಲ ಬೇರೆ ಇದ್ದಿದ್ದರಿಂದ ಅದನ್ನೆಲ್ಲ ಮುಗಿಸ್ಕೊಂಡೇ ಬಂದಿರ್ತಾರೆ, ಇಲ್ಲ ಅಂದರೆ ಬಿಫೋರ್ that ಬಂದಿರ್ತಾರೆ. ಸೊ ನಾವು ಹೋಗೋಷ್ಟೊತ್ತಿಗೆ ಟೆನ್ ತರ್ಟಿ ಮೇಲೇ ಆಗಿತ್ತಲ್ವ, ಮೇ ಬಿ ಇನ್ನೂ ಒಂದು ಮೂರು ಜನ ನಾಲ್ಕು ಜನ ಬರ್ತಾನೆ ಇದ್ದರು. ಆ್ಯಂಡ್ ಈ ಒಂದು ಪೂಜೆ ವಿಶೇಷವಾಗಿ ನನ್ನ ಜೀವನದಲ್ಲಿ ಎಷ್ಟೋ ಬದಲಾವಣೆ ಆಗಿದೆ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂತ ಅಂದಾಗ, ಈ ದೋಷ ಅದು ಇದು ಎಲ್ಲ ಹೇಳ್ತಾರಲ್ವ, ಸರ್ಪದೋಷ ಇರುತ್ತೆ, ರಾಹು ದೋಷ, ಕೇತು ದೋಷ, ಇದಕ್ಕೆಲ್ಲನೂ ಷಷ್ಠಿಯಲ್ಲಿ ಅಥವಾ ಕುಕ್ಕೆಲಿ ಹೋಗಿ ಶಾಂತಕಾರ ಏನೇನೋ ಹೇಳ್ತಾರೆ, ಆಯಿತಾ. ಬಟ್ ನನಗೆ ಒಂದು ದಿನ ಅಂದರೆ ನಮ್ಮ ಜೀವನದಲ್ಲಿ ಒಂದು ದಿನ ಒಂದು ಆ ಪೇನ್ಫುಲ್ ಡೇ ಅಂತಲೇ ಹೇಳ್ಬೋದು. ಅವತ್ತಿನ ದಿನ ನಾನು ಒಂದೇ ಹರಕೆ ಹೊತ್ಕೊಂಡಿದ್ದು, ತಂದೆ ನೀನು ಹುತ್ತಕ್ಕೆ ಬಂದು ಹಾಲು ಎರ್ಕೊಂಡು ಹೋಗ್ತೀನಿ ಸುಬ್ರಹ್ಮಣ್ಯ ಸ್ವಾಮಿ, ನನಗಿರುವಂಥ ಈ ಸಮಸ್ಯೆನ ದೂರ ಮಾಡು ಅಂತ ಹೇಳಿ ಮನೆಯಲ್ಲೇ ಕುತ್ಕೊಂಡು ಜಸ್ಟ್ ಒಂದು ಐದು ನಿಮಿಷ ಪೂಜೆ ಮಾಡಿ ಕಣ್ಮುಚ್ಚಿ ಆ ಸುಬ್ರಹ್ಮಣ್ಯ ಸ್ವಾಮಿನ ಬೇಡ್ಕೊಂಡಿದ್ದಷ್ಟೇನೆ. ಅವತ್ತಿನ ಮಧ್ಯಾಹ್ನ ಅಷ್ಟೊತ್ತಿಗೆ ನನಗೇನು ಆ ಪ್ರಾಬ್ಲಮ್ ಇತ್ತಲ್ಲ ಕಂಪ್ಲೀಟ್ಲಿ ಕ್ಯೂರ್ ಆಯಿತು. ಸೊ ನಿಜವಾಗ್ಲೂ ಒಂದು ಪವಾಡ ಅಂತಲೇ ಹೇಳ್ಬೋದು. ನಾನು ಹಾಸ್ಪಿಟಲ್ಗೆ ಹೋಗಲೇಬೇಕಪ್ಪ, ನನ್ನ ಕೈಲಿ ಆಗ್ತಾಯಿಲ್ಲ ಅನ್ನೋಷ್ಟು ಆಗಿತ್ತು. ಬಟ್ ನನ್ನ ಪುಣ್ಯ, ನಾನು ನಂಬೋ ದೇವರುಗಳ ಒಂದು ಏನಂತೀವಿ ನಿಷ್ಕಲ್ಮಶ ಪ್ರೀತಿ ನಮ್ಮಲ್ಲಿದ್ದರೆ, ನಿಷ್ಕಲ್ಮಶವಾದ ಭಕ್ತಿ ನಮ್ಮಲ್ಲಿದ್ದರೆ ಅದು ತಕ್ಕ ಪ್ರತಿಫಲ ಕೊಡುತ್ತೆ ಅನ್ನೋದಕ್ಕೆ ನಾನೇ ಸಾಕ್ಷಿ. ಅವತ್ತು ಬೇಡ್ಕೊಂಡಿದ್ದು, ಆವತ್ತಿನ ಮಧ್ಯಾಹ್ನಕ್ಕೇ ನನಗೆ ಕಂಪ್ಲೀಟ್ಲಿ ಕ್ಯೂರ್ ಆಯಿತು. ಸೊ ಅವತ್ತಿನ ದಿನದಿಂದ ಇವತ್ತಿನವರೆಗೂ ನಾನು ನಾಗರ ಪಂಚಮಿ ಹಬ್ಬನ ಸೆಲೆಬ್ರೇಟ್ ಮಾಡ್ತೀನಿ. ಅಥವಾ ಯಾವತ್ತಾದರೂ ನನಗೆ ಕನಸಲ್ಲಿ ಹಾವುಗಳು ಅಥವಾ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನ ಆದರೆ ಅವತ್ತಿನ ದಿನವೂ ನನಗೆ ಷಷ್ಠಿಗೆ ಹೋಗುವಷ್ಟು ಭಗವಂತ ಶಕ್ತಿ ಕೊಟ್ಟಿಲ್ಲ. ಆದರೆ ನಮ್ಮೂರಲ್ಲೇ ಇರುವಂತಹ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಹುತ್ತಕ್ಕೆ ಹಾಲೆರೆಯೋ ಶಕ್ತಿ ಕೊಟ್ಟಿದ್ದಾನೆ, ನನ್ನ ಶಕ್ತಿ ಅಷ್ಟು. ಹೋಗಿ ಅಲ್ಲಿ ನಾನು ಪೂಜೆನ ಮಾಡ್ಕೊಬರ್ತೀನಿ, ಎಷ್ಟೋ ಸಮಾಧಾನ ಆಗುತ್ತೆ. ಸೊ ನನ್ನ ಲೈಫಲ್ಲಿ ಒಂದು ವಿಸ್ಮಯನೇ ಅಂತ ಹೇಳ್ಬೋದು ಈ ವಿಚಾರ. ಸೊ ಇನ್ನು ಪೂಜೆ ಎಲ್ಲ ಆದಮೇಲೆ ವಾಪಸ್ ಮನೆ ಕಡೆ ಬಂದೆ. ಬಂದ ಮೇಲೆ ಮನೆಯಲ್ಲಿ ಸ್ವಲ್ಪ ಊಟ ಎಲ್ಲ ಮಾಡಿ, ಯಾಕಂದರೆ ಬೆಳಗಿಂದ ಉಪವಾಸ ಬೇರೆ ಇದ್ನಲ್ವ, ಪೂಜೆಗೆ ಹುತ್ತಕ್ಕೆ ಹಾಲೆರಿಬೇಕಂದ್ರೆ ಯಾವತ್ತೇ ಆಗಲಿ ಉಪವಾಸ ಇದ್ದು ಪೂಜೆನ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಅಂತ ಹೇಳಿ ಉಪವಾಸ ಇದ್ದೆ. ಆಲ್ಮೋಸ್ಟ್ ಹನ್ನೊಂದು ಗಂಟೆ ಆಗ್ಬಿಡ್ತು. ನನಗೆ ಬೇರೆ ಲೋ ಬಿ ಪಿ ಇದೆಯಲ್ಲ, ಸೊ ಊಟ ಮಾಡಿಲ್ಲ ಅಂದರೆ ಆಗೋದೇ ಇಲ್ಲ. ಸೊ ಅದಾದಮೇಲೆ ಹಾಗೆಯೇ ಒಂದು ಸ್ವಲ್ಪ ವಾಕಿಂಗ್ ಹೋಗೋಣ ಅಂತ ಹೇಳಿ ಹೋಗಿದ್ವಾ. ವಾಕಿಂಗ್ ಹೋದರೆ ನೋಡಿ ಇಲ್ಲಿ ಸಂಪಿಗೆ ಹೂವು, ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ.
ನೋಡಿ ಎಷ್ಟು ಚೆನ್ನಾಗಿದೆ.
ಸುಮ್ಮನೆ ಅಂತ ಹೇಳಿ ನಾನು ಅಕ್ಕ ವಾಕಿಂಗ್ ಹೋಗಿದ್ದು, ಬಟ್ ಅಲ್ಲಿ ಸಂಪಿಗೆ ಹೂವು ಅದು ವೈಟ್ ಕಲರು ಇದೆ ಮತ್ತು ಯೆಲ್ಲೋ ಕಲರ್. ಇದು ನೋಡಿ, ಇದು ವೈಟ್ ಕಲರ್ ಸಂಪಿಗೆ ಹೂವು, ಇದು ಸ್ವಲ್ಪ ಸ್ಮೆಲ್ ಕಡಿಮೆ ಇರುತ್ತೆ. ಇವಾಗ ನೆಕ್ಸ್ಟ್ ಇಡ್ತಾರೆ ನೋಡಿ, ಇದೆಲ್ಲನೂ ಯೆಲ್ಲೋ ಕಲರ್ ಹೂವು, ಇದೆಲ್ಲ ತುಂಬ ಸ್ಮೆಲ್ ಇರುತ್ತೆ. ಸೊ ನಮ್ಮೂರಲ್ಲಿ ಎಕ್ಸ್ಪೆಷಲಿ ನಾವಿರುವಂತಹ ಹಳ್ಳೀಲಿ ಸಂಪಿಗೆ ಮರಗಳು ಮಾತ್ರ ಒಂದು ಐವತ್ತರವತ್ತು ಮರಗಳಿದೆ ಅಂತಲೇ ಹೇಳ್ಬೋದು, ಅಷ್ಟು ಸಂಪಿಗೆ ಮರಗಳಿದೆ. ಆಮೇಲೆ ಈ ಒಂದು ಹೂವನ್ನ ಮನೇಲಿಟ್ಟರೆ ಆ ಸ್ಮೆಲ್ಲಿಗೆ ಒಂಥರ ಹೆಡ್ಡೇಕ್ ಬಂದ್ಬಿಡುತ್ತೆ. ಅಂದರೆ ಲೆಕ್ಕ ಹಾಕ್ಕೊಳ್ಳಿ ಇನ್ನೆಷ್ಟರ ಮಟ್ಟಿಗೆ ಇದು ಸ್ಮೆಲ್ಲಿದೆ ಅಂತ. ನನಗಂತೂ ಹೆಡ್ಡೇಕೆ ಬಂದ್ಬಿಡುತ್ತೆ. ಸೊ ವಾಕಿಂಗ್ ಹೋಗಿದ್ವಲ್ಲ ಹೇಗಿದ್ರು, ಸರಿ ಎಷ್ಟು ಚೆನ್ನಾಗಿದೆ ಅಲ್ಲ ಹೂವು ಅಂತ ಹೇಳಿ ನಾನು ನಮ್ಮಕ್ಕ ಸಾಹಸ ಮಾಡಿ ಒಂದು ರೀತಿ ಹಂಟರ್ ಥರ ಮರದಲ್ಲಿ ಅದನ್ನೆಲ್ಲ ಬಗ್ಗಿಸಿ ಕಿತ್ಕೊಂಡು ಮನೆಗೆ ಬಂದು ಫೋಟೋ ಮೇಲೆ ನಾನು ಇಟ್ಟ ಮೇಲೂ ವಿಡಿಯೋ ಶೇರ್ ಮಾಡ್ತೀನಿ, ನೀವು ನೋಡ್ಬೋದು. ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು, ಅಷ್ಟೇ ಒಂದು ರೀತಿಯ ಸುಗಂಧ ಘಮ್ ಅಂತ ಬರ್ತಾ ಇತ್ತು. ಆ್ಯಕ್ಚುಲಿ ನಂಗೆ ಇದ್ರ ಸ್ಮೆಲ್ಗೆ ತಲೆನೋವು ಬಂದುಬಿಡುತ್ತೆ. ಮತ್ತು ಇವಾಗ ಸಂಪಿಗೆ ಹೂವಿನ ಹೂವಿಂದ ಮಾಡಿರೋ ಅಂತಹ ಊದಿನ ಗಡ್ಡಿ ಬರುತ್ತಲ್ವಾ, ಸಾಂಬ್ರಾಣಿ ಕಡ್ಡಿ, ಸೊ ಅದನ್ನು ಅಷ್ಟೇ ಮನೇಲಿ ಹಚ್ಚಿದಾಗ ನನಗೆ ಹೆಡ್ಡೇಕೆ ಬಂದುಬಿಡುತ್ತೆ. ಬಟ್ ಸ್ಟಿಲ್ ಈ ಹೂವು ಅಂದರೆ ಇಷ್ಟ ನನಗೆ. ಯಾರಿಗೆಲ್ಲ ಸಂಪಿಗೆ ಹೂವು ಇಷ್ಟ ಲೈಕ್ ಮಾಡಿ. ನಿಮ್ಮೂರಲ್ಲೂ ಸಂಪಿಗೆ ಹೂವು ಸಿಗ್ತಾವ ಅದನ್ನು ಕಮೆಂಟ್ ಮಾಡಿ, ಓಕೆನಾ? ಸೊ ಈಗ ಸಾಯಂಕಾಲ ದೀಪಾರಾಧನೆ ಮಾಡಬೇಕಲ್ವಾ, ಸಾಯಂಕಾಲಕ್ಕೆ ಹೇಗಿದ್ದರೂ ನಾವು ಸಂಪಿಗೆ ಹೂವು ತಂದಿದ್ವಲ್ಲ, ಎಲ್ಲ ದೇವರಿಗೂ ಒಂದೊಂದು ಸಂಪಿಗೆ ಹೂವನ್ನ ಇಟ್ಟು ಸಾಯಂಕಾಲ ದೀಪಾರಾಧನೆ ಮಾಡೋಣ ಅಂತ ಹೇಳಿ ಪೂಜೆ ಶುರು ಮಾಡಿದೆ. ಸೊ ಇನ್ನು ಅಲ್ಲಿ ನಿಂಬೆಹಣ್ಣು ನೋಡಿದ್ರಲ್ವಾ, ಸೊ ಅದನ್ನು ಇವತ್ತು ದೃಷ್ಟಿ ತೆಗೆಯೋಣ ಅಂತ ಹೇಳಿ ಅದನ್ನು ಇಟ್ಟಿದ್ದೀನಿ. ಸೊ ಈ ರೀತಿ ಇತ್ತು ಫ್ರೆಂಡ್ಸ್ ನಮ್ಮ ಒಂದು ನಾಗರ ಪಂಚಮಿ, ಅಂದರೆ ಮಂಗಳವಾರ ನಾಗರ ಪಂಚಮಿ ಹಬ್ಬದ ದಿನ ನಿಮ್ಮೆಲ್ಲರ ಡೇ ಹೇಗಿತ್ತು? ಇವತ್ತಿನ ವಿಡಿಯೋನ ಇಲ್ಲಿವರೆಗೂ ಕೊನೆವರೆಗೂ ನೋಡಿದವ್ರಿಗೆ ಒಂದೊಳ್ಳೆ ವಿಶಸ್ಸನ್ನು ಸಹ ಕೊಡ್ತಾ ಇದ್ದೀನಿ. ಆ ಸುಬ್ರಹ್ಮಣ್ಯ ಸ್ವಾಮಿ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. ಮತ್ತೊಮ್ಮೆ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಸದಾ ನೂರು ಕಾಲ ಖುಷಿಯಾಗಿ ನಿಮ್ಮ ನಿಮ್ಮ ಫ್ಯಾಮಿಲಿಗಳ ಜೊತೆ ನೆಮ್ಮದಿಯಾಗಿ ಜೀವನ ಮಾಡಿ. Thank you so much.